ಸಾರಿಗೆ ಬಸ್ ಮುಷ್ಕರ, ದೂರದ ಊರಿನ ಬಸ್ಗಳು ಯಲ್ಲಾಪುರ ಬಸ್ ನಿಲ್ದಾಣದಲ್ಲಿಯೇ ಠಿಕಾಣಿ. ಸಾರಿಗೆ ಬಸ್ ಮುಷ್ಕರದಿಂದಾಗಿ ಯಲ್ಲಾಪುರ ಬಸ್ ನಿಲ್ದಾಣದಲ್ಲಿಯೇ ದೂರದ ಊರಿನ ಬಸ್ಗಳು ಠಿಕಾಣಿ ಹೂಡಿರುವ ದೃಶ್ಯ ಆಗಸ್ಟ್ ಐದರಂದು ಮಧ್ಯಾಹ್ನ ಸುಮಾರು ಒಂದು ಗಂಟೆಗೆ ಕಂಡುಬಂದಿತು. ಮುಂಡಗೋಡ, ಶಿರಸಿ ಸೇರಿದಂತೆ ಸುತ್ತಮುತ್ತಲಿನ ಸಮೀಪದ ಊರುಗಳಿಗೆ ಬಸ್ ಸಂಚಾರ ಎಂದಿನಂತೆ ಇತ್ತು. ಮುಷ್ಕರದ ಬಿಸಿ ಹೆಚ್ಚಿನ ಪ್ರಮಾಣದಲ್ಲಿ ಬಸ್ ನಿಲ್ದಾಣದ ಅಕ್ಕಪಕ್ಕದ ವ್ಯಾಪಾರಸ್ಥರಿಗೆ, ಆಟೋ ಚಾಲಕರಿಗೆ ತಟ್ಟಿದ್ದು, ದೂರದೂರಿನ ಪ್ರಯಾಣಿಕರು ಇರದಿರುವುದರಿಂದ ಹೋಟೆಲ್, ಪುಸ್ತಕ, ಆಹಾರ ಮಳಿಗೆಗಳು, ಪತ್ರಿಕೆ ಅಂಗಡಿಗಳು ಬಿಕೋ ಎನ್ನುತ್ತಿದ್ದವು. ಸಾವಿರಾರು ರೂಪಾಯಿ ಬಾಡಿಗೆ ನೀಡಿ ಅಂಗಡಿ ನಡೆಸುತ್ತಿರುವ ನಮಗೆ ಗಿರಾಕಿಗಳು ಇಲ್ಲದೆ ನಷ್ಟ ಉಂಟಾಗುತ್ತಿದೆ ಎಂದು ಅಂಗಡಿಯ ಮಾಲೀಕರು ತಮ್ಮ ಅಳಲನ್ನು ತೋಡಿಕೊಂಡರು. ಪ್ರಯಾಣಿಕರಾದ ನಿವೃತ್ತ ಪ್ರಾಂಶುಪಾಲರಾದ ಶ್ರೀರಂಗ ಕಟ್ಟಿ ಅವರು ಮಾತನಾಡಿ, ಸರ್ಕಾರ ಸಾರಿಗೆ ಬಸ್ ಸಿಬ್ಬಂದಿಗಳ ಸಮಯೋಚಿತ ಬೇಡಿಕೆಗಳನ್ನು ಈಡೇರಿಸಿ ಸಾರ್ವಜನಿಕರಿಗೆ, ವಿದ್ಯಾರ್ಥಿಗಳಿಗೆ ಆಗುವ ತೊಂದರೆಯನ್ನು ತಪ್ಪಿಸುವಂತಾಗಲಿ ಎಂದು ಆಶಯ ವ್ಯಕ್ತಪಡಿಸಿದರು. ಸಮೀಪದೂರಿನ ಬಸ್ಸುಗಳ ಚಾಲಕರು ಸಾರ್ವಜನಿಕರಿಗೆ, ವಿದ್ಯಾರ್ಥಿಗಳಿಗೆ ತೊಂದರೆ ಆಗಬಾರದೆಂಬ ಕಾರಣದಿಂದ ಹಾಗೂ ಸರ್ಕಾರ ನಮ್ಮ ಬೇಡಿಕೆ ಈಡೇರಿಸುತ್ತದೆ ಎಂಬ ಭರವಸೆಯಿಂದ ನಾವು ಕಾರ್ಯನಿರ್ವಹಿಸುತ್ತಿದ್ದೇವೆ ಎಂದು ತಿಳಿಸಿದರು.
ನಾವು ಹೈಕೋರ್ಟ್ ಆದೇಶದ ಮೇರೆಗೆ ನಾವು ಇವತ್ತು ಕರ್ಣ ಕರ್ತವ್ಯ ನಿರ್ವಹಣೆ ಮಾಡ್ತಾ ಇದ್ದೀವಿ. ನಾವು ಮುಷ್ಕರ ವಾಪಸ್ ಪಡೆದಿಲ್ಲ. ಆದ್ರೆ ಮುಂದೆ ಸರ್ಕಾರ ನಮ್ಮ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸಬಹುದು ಅನ್ನೋ ಒಂದು ಆಶಾಭಾವನೆ ಮೂಡಿದೆ. ಮಾನ್ಯ ಮುಖ್ಯಮಂತ್ರಿಗಳು ಸಹ ಭರವಸೆ ನೀಡಿದ್ದಾರೆ. ಆ ಒಂದು ಕಾರಣಕ್ಕೆ ನಾವು ಯಾವುದೇ ಸಾರ್ವಜನಿಕ ತೊಂದರೆ ಆಗದಂತೆ, ಹಾಗೆ ನಮ್ಮ ಸಂಸ್ಥೆಗೂ ಸಹ ಮುಜುಗರ ಆಗದಂತೆ, ಸರ್ಕಾರಕ್ಕೂ ಒಂದು ವರ್ಚಸ್ ಕಡಿಮೆ ಆಗದ ರೀತಿಯಲ್ಲಿ ನಾವು ನಡ್ಕೊಂಡು ಇವತ್ತು ಕರ್ತವ್ಯ ನಿರ್ವಹಣೆ ಮಾಡ್ತಾ ಇದ್ದೀವಿ. ಆ ನಂಬಿಕೆಯನ್ನ ಮಾನ್ಯ ಸಾರಿಗೆ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಉಳಿಸ್ಕೋಬೇಕು ಸರ್.
ನಾವು ತಿರುಳೋದ ಆಯ್ತಾ? ಹುಬ್ಳಿ ಹೋಗುವಂಗ ನಾವು ಹುಬ್ಳಿ ಕಳ್ತಾರ ಇಲ್ಲ.
ಇಲ್ಲ, ಬಸ್ ಇಲ್ಲ.
ನಾನು ಶ್ರೀರಂಗಕಟ್ಟಿ, ಯಲ್ಲಾಪುರ. ಇವತ್ತು ಬಸ್ ಮುಷ್ಕರದಿಂದಾಗಿ ಸಾರ್ವಜನಿಕರು ತುಂಬ ತೊಂದರೆ ಅನುಭವಿಸುವಂತಾಗಿದೆ. ವಿಶೇಷವಾಗಿ ಕಾಲೇಜಿನ ಮಕ್ಕಳು, ಅವರಿಗೆ ಇವತ್ತು ಕೆಲವರಿಗೆ ಪರೀಕ್ಷೆಗಳು ಕೂಡ ಉಂಟು. ಆ ಪರೀಕ್ಷೆಗೆ ಸರಿಯಾದ ಸಮಯದಲ್ಲಿ ಬಂದು ಮುಟ್ಕೊಳ್ಳಾರ್ದೆ ಅಥವಾ ಪರೀಕ್ಷೆ ಮುಗಿಸಿ ವಾಪಸ್ ಊರಿಗೆ ಹೋಗಲಾರ್ದೆ ಅವರು ಈ ಬಸ್ ಸ್ಟ್ಯಾಂಡ್ ಸುತ್ತಮುತ್ತಲೇ ಓಡಾಡುವಂಥ ಪರಿಸ್ಥಿತಿ ಆಗಿದೆ. ಇದಿದೆ K S R T C ನೌಕರರೇನಿದ್ದಾರೆ ಅವ್ರದ್ದು ನ್ಯಾಯಯುತವಾದಂಥ ಬೇಡಿಕೆ. ಆ ಬೇಡಿಕೆ ಸುಮಾರಷ್ಟು ವರ್ಷಗಳಿಂದ ಅದು ಪೆಂಡಿಂಗ್ ಇದೆ. ಅದನ್ನು ಈಡೇರಿಸುವಂಥದ್ದು ಸರ್ಕಾರ ಜವಾಬ್ದಾರಿ. ಇಲ್ಲದೆ ಹೋದರೆ ಯಾವುದೇ ಒಂದು ರೀತಿಯಿಂದ ಮಾತುಕತೆಯ ಮೂಲಕ ಅದನ್ನು ಬಗೆಹರಿಸಿಕೊಳ್ಬೋದಾಗಿದೆ. ಆದರೆ ಮಾತುಕತೆಯಿಂದ ಬಗೆಹರಿಸಿಕೊಳ್ಳದೆ ಈ ರೀತಿಯಾಗಿ ದಿಢೀರಂದು ಸಾರ್ವಜನಿಕರಿಗೆ ಆ, ಗೊಂದಲ ಉಂಟು ಮಾಡಿ ಸಾರ್ವಜನಿಕರಿಗೆ ತೊಂದರೆ ಉಂಟು ಮಾಡುವ ಮಾಡಿ ಮಾಡಿದ್ರಿಂದ ಇದು ಸಾರ್ವಜನಿಕರ ತೀವ್ರ ಆಕ್ರೋಶ ಆ, ಅಂತೂ ಉಂಟು. ನಮ್ಮ ಮಕ್ಕಳು, ಎಷ್ಟೋ ಪಾಲಕರು ಇಲ್ಲಿ ಬಂದು ಮಕ್ಕಳು ಏನು ಮಾಡ್ತಾರೋ ಏನೋ, ವಾಪಸ್ ಬರ್ತಾರೋ ಏನೋ, ಯಾಕಂದ್ರೆ ಹಳ್ಳಿಯಿಂದ ಆ, ಹಳ್ಳಿ ಹಳ್ಳಿಯಿಂದ ಬರ್ತಾ ಇದ್ದಾರೆ. ಸುಮಾರಷ್ಟು ಹಳ್ಳಿಯಿಂದನೇ ಮ- ಮಕ್ಕಳು ಬರ್ತಾರೆ ಇಲ್ಲಿ ಹಿಂಗೆ ತಾಲೂಕಾ ಪ್ಲೇಸ್ಗೆಲ್ಲ. ಅವಾಗ ಅವರಿಗೆಲ್ಲ ತೊಂದರೆ ಆಗ್ತದೆ. ಪಾಲಕರಿಗೂ ಕೂಡ ಅದೊಂದು ಗೊಂದಲಮಯವಾದಂಥ ವಾತಾವರಣ.